ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು 6ನೇ ತರಗತಿಯಲ್ಲಿ ಇರ್ತಕ್ಕಂಥ ವಿಜ್ಞಾನದ ಒಂದು ಪಾಠವನ್ನು ನೋಡೋಣ. ಈ ಅಧ್ಯಾಯದ ಹೆಸರು ದೇಹದ ಚಲನೆಗಳು ಅಂತ. ಇದು ಎಲ್ಲ ಜೀವಿಗಳ ದೇಹದಲ್ಲಿ ಆಗ್ತಕ್ಕಂಥ ಚಲನೆಗಳ ಬಗ್ಗೆ ಈ ಅಧ್ಯಾಯದಲ್ಲಿ ಕೊಟ್ಟಿದ್ದಾರೆ. ಆದರೆ ಹೆಚ್ಚಾಗಿ ಈ ಒಂದು ಅಧ್ಯಾಯದಲ್ಲಿ ನಮ್ಮ ಅಂದರೆ ಮಾನವನ ದೇಹದಲ್ಲಿ ಆಗ್ತಕ್ಕಂಥ ಚಲನೆಗಳ ಬಗ್ಗೆ ಹೆಚ್ಚು ವಿಷಯಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ ಪ್ರಾಣಿಗಳಲ್ಲಿ ಆಗ್ತಕ್ಕಂಥ ಕೆಲವು ಚಲನೆಗಳ ವಿಚಾರಗಳನ್ನು ಕೊಟ್ಟಿದ್ದಾರೆ. ಅದೇನು ಅನ್ನೋದನ್ನು ನೋಡೋಣ ಬನ್ನಿ. ಇಲ್ಲಿ ನಾನು ಮೂರು ಚಿತ್ರಗಳನ್ನು ಕೊಟ್ಟಿದ್ದೀನಿ. ಈ ಮೂರು ಚಿತ್ರಗಳು ಯಾವುದು ಅಂತ ಹೇಳಿದರೆ, ಒಂದನೇದು ಮಧ್ಯದಲ್ಲಿ ಬರೆದಿದೆ ನೋಡಿ, ಅಲ್ಲಿ ವಿಭಿನ್ನ ಚಲನೆ ಅಂತ ಹೇಳಿದ್ದೀನಿ. ಅದರೊಳಗಡೆಗೆ ಬೇರೆ ಬೇರೆ ಪ್ರಾಣಿಗಳ ಚಿತ್ರವನ್ನು ಕೊಟ್ಟಿದ್ದೀನಿ. ಕೆಲವು ಪ್ರಾಣಿಗಳು ಹಾರಾಡುತ್ತೆ, ಅಂದರೆ fly. Some animals fly and some animals run and some animals jump and some animals also walk. So there are so many different types of movement in the animals. ಪ್ರಾಣಿಗಳಲ್ಲಿ ಅನೇಕ ವಿಧವಾಗಿರ್ತಕ್ಕಂಥ ಚಲನೆಯನ್ನು ಕಂಡು ಬರ್ತೀವಿ. ಅಂದರೆ ಪೂರ್ತಿ ದೇಹದ ಚಲನೆ, ದೇಹದ ಒಳಗಿರ್ತಕ್ಕಂಥ ಚಲನೆ ಬೇರೆ ಇದೆ. ಆದರೆ ದೇಹದ ಒಳಭಾಗದ ಹೊರಭಾಗದಿರ್ತಕ್ಕಂಥ ಚಲನೆಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಈಗ ನಿಮಗೆ. ಆದ್ದರಿಂದ ಈಗ ಪಕ್ಕದಲ್ಲಿರ್ತಕ್ಕಂಥ ಇನ್ನೊಂದು ಚಿತ್ರ ನೋಡಿ. ಆ ಚಿತ್ರದಲ್ಲೂ ಸಹಿತ ಬೇರೆ ಬೇರೆ ಪ್ರಾಣಿಗಳನ್ನು ಕೊಟ್ಟಿದ್ದೀನಿ. ಆ ಬೇರೆ ಬೇರೆ ಪ್ರಾಣಿಗಳು ಬೇರೆ ಬೇರೆ ರೀತಿಯಾಗಿ ಚಲನೆಯನ್ನು ಮಾಡುತ್ತೆ. ಇಲ್ಲಿ ಇನ್ನೊಂದು ಚಿತ್ರದಲ್ಲಿ ಮನುಷ್ಯನ ಬೇರೆ ಬೇರೆ ಭಂಗಿಗಳಿದೆ, ಮನುಷ್ಯನ ಬೇರೆ ಬೇರೆ ಭಂಗಿಗಳಿವೆ. ಇವು ಏನಾಗುತ್ತೆ ಅಂತಂದರೆ, ಇಲ್ಲಿ ಯೋಗ ಮಾಡ್ತಾರಲ್ಲ, ಅದಕ್ಕೆ ಕೊಟ್ಟಿರ್ತಕ್ಕಂಥ ಭಂಗಿಗಳು ಕೊಟ್ಟಿದ್ದೀವಿ. ಆದ್ದರಿಂದ ಚಲನೆಗಳಲ್ಲಿ ದೇಹದ ಬೇರೆ ಬೇರೆ ಭಾಗಗಳು ಚಲನೆ ಆಗುತ್ತೆ, ಜೊತೆಗೆ ದೇಹದ ಒಳಗೂ ಚಲನೆ ಆಗುತ್ತೆ. ಅದೇನು ಅಂತ ನೋಡೋಣ. ಈಗ ಈ ಒಂದು ಚಿತ್ರದಲ್ಲಿ ನಮ್ಮ ದೇಹದಲ್ಲಿ ಆಗ್ತಕ್ಕಂಥ ಚಲನೆಗಳ ಬಗ್ಗೆ ಹೆಚ್ಚು ವಿಚಾರಗಳನ್ನು ಕೊಟ್ಟಿದ್ದೀನಿ. ಇಲ್ಲಿ ನೋಡಿ, ಅಕ್ಷರಗಳಲ್ಲಿ ಬರೆದಿರ್ತಕ್ಕಂಥದ್ದು ನಮ್ಮ ದೇಹದಲ್ಲಿ ಯಾವ್ಯಾವ ಭಾಗದಲ್ಲಿ ಚಲನೆಗಳಾಗುತ್ತೆ ಅಂತ ನೋಡಿದರೆ, ತಲೆಬುರುಡೆ, ಕುತ್ತಿಗೆ, ಕೈ, ಮುಂಗೈನ ಮಣಿಕಟ್ಟು, ಮೊಣಕೈ, ಭುಜ, ತೋಳು, ಎದೆಯಗೂಡು, ಬೆನ್ನು ಮೂಳೆ, ಕೈ ಬೆರಳುಗಳು, ಮೊಣಕಾಲು ಮಂಡಿ, ಮತ್ತು ಕೀಲು, ಪಾದದ ಕೀಲು, ಕಾಲು ಬೆರಳುಗಳು, ಸ್ನಾಯುಗಳು, ಮೃದ್ವಸ್ಥಿಗಳು, ಇವೆಲ್ಲವೂ ಸಹಿತ ನಮ್ಮ ದೇಹದ ಚಲನೆಗೆ ಸಹಾಯ ಮಾಡ್ತಕ್ಕಂಥದ್ದು. ಮತ್ತು ದೇಹದ ಒಳಭಾಗದಲ್ಲೇ ಕೆಲವು ಚಲನೆಗಳಾಗುತ್ತೆ. ಅದು ಹೃದಯದಲ್ಲಿ ಆಗ್ತಕ್ಕಂಥ ಚಲನೆ, ಮತ್ತು ಪುಪ್ಪಸ ಅಂದರೆ ಲಂಗ್ಸ್ನಲ್ಲಿ ಆಗ್ತಕ್ಕಂಥ ಚಲನೆಗಳು, ಹೀಗೆ ಅನೇಕ ಚಲನೆಗಳು, ರಕ್ತ ಪರಿಚಲನೆ, ಇವೆಲ್ಲ ನಮ್ಮ ದೇಹದಲ್ಲೂ ಆಗ್ತಿರುತ್ತೆ. ಈ ಎಡಗಡೆ ಚಿತ್ರದಲ್ಲಿ ಕೊಟ್ಟಿದ್ದೀನಿ ನೋಡಿ, ಮೂರು ಸ್ಕೆಲಿಟನ್ ಅನ್ನು ತೋರಿಸಿದ್ದೀನಿ. ಅಂದರೆ ಮೂಳೆಗಳ ಜೋಡಣೆ ಆಗಿರುತ್ತೆ. ಆ ಮೂಳೆಗಳ ಬೇರೆ ಬೇರೆ ರೀತಿಯ ಒಂದು ಚಲನೆ ಇರುತ್ತೆ. ಅದನ್ನು ಮುಂದಿನ ಒಂದು ಪಾಠದಲ್ಲಿ ಆ ಚಲನೆ ಬಗ್ಗೆ ಹೇಳೋಣ. ಪಕ್ಕದಲ್ಲಿ ಒಂದು ಚಿತ್ರ ಕೊಟ್ಟಿದ್ದೀನಿ, ಅದರಲ್ಲಿ ಸ್ಕೆಲಿಟಲ್ ಮಸಲ್ಸ್ ಅಂತ ಕೊಟ್ಟಿದ್ದೀನಿ. ಅಂದರೆ ಮಾಂಸಖಂಡಗಳು ಇರುತ್ತಲ್ಲ, ನಮ್ಮ ಮೂಳೆಗಳ ಜೊತೆಗೆ ಮಾಂಸಖಂಡಗಳಿರುತ್ತೆ. ಆ ಮಾಂಸಖಂಡಗಳು ಸಹಿತ ಚಲನೆಯಲ್ಲಿ ಸಹಾಯ ಮಾಡುತ್ತೆ. ಆದ್ದರಿಂದ ನಮ್ಮ ದೇಹದ ಚಲನೆಯ ಬಗ್ಗೆ ಹೆಚ್ಚು ಇಲ್ಲಿ ವಿಚಾರಗಳನ್ನು ಕೊಟ್ಟಿದ್ದೀವಿ. ಮುಂದೆ ನೋಡೋಣ ಬನ್ನಿ. ಈ 6ನೇ ತರಗತಿಯ ಪಾಠವನ್ನು ಮಾಡೋದಕ್ಕೆ ಈ ವಿದ್ಯಾಲೋಕದವರು ಸಹಾಯ ಮಾಡಿದ್ದಾರೆ. ಮತ್ತು ಕ್ರೆಡಿಟ್ಸು ಕ್ರಿಯೇಟಿವ್ ಕಾಮನ್ಸ್ನಿಂದ ಅನೇಕ ಚಿತ್ರಗಳನ್ನು ತೆಗೆದುಕೊಂಡಿದ್ದೇನೆ. ಕರ್ನಾಟಕ ಟೆಕ್ಸ್ಟ್ ಬುಕ್ನಲ್ಲಿರ್ತಕ್ಕಂಥ ಕೆಲವು ವಿಚಾರಗಳನ್ನು ತೆಗೆದುಕೊಂಡಿದ್ದೇನೆ. ಮತ್ತು ಈ ಒಂದು ಪಾಠವನ್ನು ಕೇಳೋದಕ್ಕೆ ಮಕ್ಕಳು ಮುಂದೆ ಬಂದಿದ್ದಾರೆ, ಅವ್ರಿಗೂ ನನ್ನ thanks. ಮತ್ತು ಯೂಟ್ಯೂಬ್ನವರು ಇದನ್ನು ಪಬ್ಲಿಷ್ ಮಾಡ್ತಾರೆ, ಅವರು ಸಹಿತ ನನ್ನ thanks. ಮುಂದಿನ ಒಂದು ಪಾಠದಲ್ಲಿ ಹೆಚ್ಚು ಈ ನಮ್ಮ ದೇಹದಲ್ಲಿ ಆಗ್ತಕ್ಕಂಥ ಹೆಚ್ಚು ಚಲನೆಗಳು ಹೇಗಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ.